Lok Sabha ಚುನಾವಣೆಯ ಏಳನೇ ಹಂತದ ಪ್ರಚಾರದ ಕೊನೆಯ ದಿನವಾದ ಮೇ ಮೂವತ್ತಕ್ಕೆ ಪ್ರಧಾನಿ ನರೇಂದ್ರ ಮೋದಿಯವರು Tamil Nadu ಇನ Kanyakumari ಗೆ ಆಧ್ಯಾತ್ಮಿಕ ಪ್ರವಾಸ ಕೈಗೊಳ್ಳಲಿದ್ದಾರೆ. ಜೂನ್ ಒಂದರ ತನಕ ಪ್ರಧಾನಿ ಮೋದಿ ಇಲ್ಲೇ ಇರ್ತಾರೆ. ಈ ಭೇಟಿಯ ವೇಳೆ ಪ್ರಧಾನಿ ಮೋದಿಯವರು ವಿವೇಕಾನಂದ ರಾಕ್ ಸ್ಮಾರಕಕ್ಕೆ ಭೇಟಿ ಕೊಡಲಿದ್ದು, ಸ್ವಾಮಿ ವಿವೇಕಾನಂದರು ಧ್ಯಾನ ಮಾಡಿದ ಸ್ಥಳದಲ್ಲಿಯೇ ಧ್ಯಾನ ಮಾಡಲಿದ್ದಾರೆ. ಈ ಸ್ಥಳದ ಹೆಸರು ಧ್ಯಾನ ಮಂಟಪ. ಪ್ರಧಾನಿ ಮೋದಿ ಮೇ ಮೂವತ್ತರ ಸಂಜೆಯಿಂದ ಜೂನ್ ಒಂದರ ಸಂಜೆ ತನಕ ಇಲ್ಲಿ ತಂಗುತ್ತಾರೆ ಮತ್ತು ಧ್ಯಾನವನ್ನ ಮಾಡ್ತಾರೆ. ಮೇ ಮೂವತ್ತು ಕೊನೆ ಹಂತದ ಚುನಾವಣಾ ಪ್ರಚಾರದ ದಿನ. ಪ್ರಧಾನಿ ಈ ದಿನ ಬಿಡುವಿಲ್ಲದ ವೇಳಾಪಟ್ಟಿಯನ್ನು ಹೊಂದಿದ್ದಾರೆ. ಈ ದಿನ ಮೋದಿ ಪಂಜಾಬ್ನಲ್ಲಿ ಸಾರ್ವಜನಿಕ ಸಭೆಯನ್ನ ಉದ್ದೇಶಿಸಿ ಮಾತನಾಡ್ತಾರೆ. ಇದಾದ್ಮೇಲೆ Tamil Nadu ಇಗೆ ಹೋಗಿ ಜೂನ್ ಒಂದನೇ ತಾರೀಕು ದೇಶದ ಐವತ್ತೇಳು ಲೋಕಸಭಾ ಸ್ಥಾನಗಳಿಗೆ ಮತದಾನ ನಡೆಯುತ್ತೆ. ಇದಾದ ಬಳಿಕ Tamil Nadu ಇಗೆ ಹೋಗಲಿದ್ದಾರೆ. ಜೂನ್ ಒಂದರಂದು ದೇಶದ ಐವತ್ತೇಳು ಲೋಕಸಭಾ ಸ್ಥಾನಗಳಿಗೆ ಮತದಾನ ನಡೆಯುತ್ತೆ. ಇದಕ್ಕೂ ಮುಂಚೆ ಎರಡೂ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಆಧ್ಯಾತ್ಮಿಕ ಪ್ರಯಾಣವನ್ನ ಮೋದಿ ಕೈಗೊಂಡಿದ್ರು. ಇನ್ನು Kanyakumari ಯ ಈ ಸ್ಥಳದ ಪ್ರಾಮುಖ್ಯತೆ ಏನ್ ಗೊತ್ತಾ? ಇಲ್ಲಿರುವ ಬಂಡೆ ಸ್ವಾಮಿ ವಿವೇಕಾನಂದರ ಜೀವನದ ಒಂದು ಭಾಗ. ಜನರು ಸಾರನಾಥದಲ್ಲಿ ಆಳವಾದ ನಂಬಿಕೆಯನ್ನ ಇಟ್ಕೊಂಡಿದ್ದಾರೆ. ಗೌತಮ ಬುದ್ಧನ ಜೀವನದಲ್ಲಿ ಈ ಸ್ಥಳಕ್ಕೆ ವಿಶೇಷ ಮಹತ್ವ ಇದೆ. ದೇಶಾದ್ಯಂತ ಸಂಚರಿಸಿದ ನಂತರ ಇಲ್ಲಿಗೆ ತಲುಪಿದ್ರು. ಇಲ್ಲಿ ಮೂರು ದಿನ ತಪಸ್ಸು ಮಾಡಿ ಅಭಿವೃದ್ಧಿ ಹೊಂದಿದ ಭಾರತದ ಕನಸನ್ನ ಕಂಡ್ರು. ಈಗ ಅದೇ ಸ್ಥಳದಲ್ಲಿ ಧ್ಯಾನ ಮಾಡಿ ಸ್ವಾಮಿ ವಿವೇಕಾನಂದರ ಅಭಿವೃದ್ಧಿ ಭಾರತವನ್ನ ಸಾಕಾರಗೊಳಿಸೋ ಬದ್ಧತೆಯನ್ನ ಮೋದಿ ತೋರಿಸ್ತಾ ಇದ್ದಾರೆ. ಭೌಗೋಳಿಕವಾಗಿಯೂ Kanyakumari ಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ಇದು ದೇಶದ ಪೂರ್ವ ಮತ್ತು ಪಶ್ಚಿಮ ಕರಾವಳಿಗಳು ಸಂಧಿಸೋ ಭಾರತದ ದಕ್ಷಿಣ ತುದಿ. ಇದು ಹಿಂದೂ ಮಹಾಸಾಗರ, ಬಂಗಾಳ ಕೊಲ್ಲಿ ಮತ್ತು ಅರೇಬಿಯನ್ ಸಮುದ್ರದ ಸಂಗಮ ಸ್ಥಳ. ಈ ಸ್ಥಳಕ್ಕೆ ಹೋಗುವ ಮೂಲಕ ಪ್ರಧಾನಿ ಮೋದಿ ದೇಶಕ್ಕೆ ರಾಷ್ಟ್ರೀಯ ಏಕತೆಯ ಸಂಕೇತವನ್ನು ನೀಡುತ್ತಿದ್ದಾರೆ. ಎಲ್ಲ ಚುನಾವಣೆ ಮುಗಿದ ಮೇಲೆ ಪ್ರಧಾನಿ ಮೋದಿ ಇಲ್ಲಿಗೆ ಹೋಗ್ತಿದ್ದಾರೆ. ಈ ಭೇಟಿ Tamil Nadu ಇನ ಬಗ್ಗೆ ಪ್ರಧಾನಿಯವರ ಹೃದಯದಲ್ಲಿರೋ ಆಳವಾದ ಬದ್ಧತೆ ಮತ್ತು ಪ್ರೀತಿಯನ್ನ ಪ್ರತಿಬಿಂಬಿಸುತ್ತೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೋದಿಯವರು ಕೇದಾರನಾಥಕ್ಕೆ ಭೇಟಿ ಕೊಟ್ಟಿದ್ರು. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಶಿವಾಜಿಯ ಪ್ರತಾಪಗಢಕ್ಕೆ ಭೇಟಿಯನ್ನ ನೀಡಿದ್ರು. ಈಗ Kanyakumari ಗೆ ಭೇಟಿ ನೀಡ್ತಿದ್ದಾರೆ.
Kanyakumari ಯಲ್ಲಿರೋ ವಿವೇಕಾನಂದ ರಾಕ್ ಸ್ಮಾರಕದಲ್ಲಿ ಗುರುವಾರ ಮೋದಿ ಅವರ ನಲವತ್ತೈದು ಗಂಟೆಗಳ ವಾಸ್ತವ್ಯಕ್ಕೆ ಪೂಜ್ಯ ಹಿಂದೂ ಸಂತರ ಹೆಸರಿನ ಸ್ಥಳದಲ್ಲಿ ಧ್ಯಾನಕ್ಕೆ ಕುಳಿತುಕೊಳ್ತಾ ಇರೋ ಕಾರಣ ಭಾರೀ ಭದ್ರತೆ ಸೇರಿದ ಹಾಗೆ ಎಲ್ಲಾ ವ್ಯವಸ್ಥೆಗಳನ್ನ ಮಾಡಲಾಗಿದೆ. ದೇಶದ ದಕ್ಷಿಣ ತುದಿಯಲ್ಲಿರೋ ಜಿಲ್ಲೆಗಳಲ್ಲಿ ಎರಡು ಸಾವಿರ ಪೊಲೀಸ್ ಸಿಬ್ಬಂದಿ ಮತ್ತು ವಿವಿಧ ಭದ್ರತಾ ಏಜೆನ್ಸಿಗಳು ಪ್ರಧಾನಿ ಕಾರ್ಯಕ್ರಮದ ಸಮಯದಲ್ಲಿ ಬಿಗಿಯಾದ ಕಟ್ಟೆಚ್ಚರವನ್ನ ನಿರ್ವಹಿಸ್ತಾ ಇವೆ. ಪ್ರಧಾನಮಂತ್ರಿಯವರ ಪ್ರಮುಖ ಭದ್ರತಾ ಟೀಮ್ ಸ್ಥಳಕ್ಕೆ ತಲುಪಿದಾಗಲೂ ಹೆಲಿಪ್ಯಾಡ್ನಲ್ಲಿ ಹೆಲಿಕಾಪ್ಟರ್ ಲ್ಯಾಂಡಿಂಗ್ ಪ್ರಯೋಗವನ್ನ ಕೂಡ ನಡೆಸಲಾಯಿತು. ಅಂತಾರಾಷ್ಟ್ರೀಯ ಪ್ರವಾಸೋದ್ಯಮ ನಕ್ಷೆಯಲ್ಲಿರೋ Kanyakumari ಮತ್ತು ಸುತ್ತಮುತ್ತ ಸುಮಾರು ಎರಡು ಸಾವಿರ ಪೊಲೀಸ್ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. Kanyakumari ಯಲ್ಲಿ ಮೋದಿ ಧ್ಯಾನ ಮಾಡ್ತಾ ಇರೋ ವಿಚಾರಕ್ಕೆ ಪ್ರತಿಪಕ್ಷಗಳು ಕಿಡಿಕಾರ್ತಾ ಇವೆ, ಹಾಗೆ ವ್ಯಂಗ್ಯದ ಮಾತುಗಳನ್ನ ಆಡ್ತಾ ಇವೆ. ಇದ್ರ ಬಗ್ಗೆ ರಾಜ್ಯಸಭಾ ಸದಸ್ಯ ಕಪಿಲ್ ಸಿಬಲ್ ವ್ಯಂಗ್ಯದ ಮಾತುಗಳನ್ನಾಡಿದ್ದಾರೆ. ಮೋದಿ ಅವರು ಪ್ರಾಯಶ್ಚಿತ್ತಕ್ಕಾಗಿ Kanyakumari ಗೆ ಹೋಗೋದು ಒಳ್ಳೆಯದು, ವಿವೇಕದ ಬಗ್ಗೆ ಅರ್ಥ ಗೊತ್ತಿಲ್ಲದ ಅವರು ಏನ್ ಧ್ಯಾನ ಮಾಡ್ತಾರೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಮೋದಿ ಅವರು ಧ್ಯಾನದ ಬದಲಿಗೆ ಪ್ರಾಯಶ್ಚಿತ್ತಕ್ಕಾಗಿ ಹೋಗ್ತಾ ಇದ್ರೆ ಅದೊಳ್ಳೇದು, ಅಥವಾ ಸ್ವಾಮಿ ವಿವೇಕಾನಂದರ ಬರಹಗಳು ಮತ್ತು ಭಾಷಣಗಳಿಂದ ಸ್ಫೂರ್ತಿ ಪಡೆಯೋದಕ್ಕೆ ಹೊರಟ್ರೆ ಒಳ್ಳೇದು ಅಂತ ಕಪಿಲ್ ಸಿಬಲ್ ಲೇವಡಿ ಮಾಡಿದ್ದಾರೆ. ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರ ತನ್ನ ಸಾಧನೆಗಳ ಬಗ್ಗೆ ಮಾತನಾಡೋದಿಲ್ಲ. ಕಳೆದ ಹತ್ತು ವರ್ಷಗಳಿಂದ ಮೋದಿ ಏನ್ ಮಾಡಿದ್ದಾರೆ ಏನ್ ಮಾಡಿದ್ದಾರೆ ಅಂತ ಪ್ರಧಾನಿಯವರು ತಮ್ಮ ಭಾಷಣಗಳಲ್ಲೇ ಹೇಳ್ತಿದ್ದಾರೆ. ಅವರ ಸಾಧನೆಗಳೇನು, ಕೊಟ್ಟ ಭರವಸೆಗಳನ್ನ ಈಡೇರಿಸುವಲ್ಲಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ ಅಂತ ಕಪಿಲ್ ಸಿಬಲ್ ಟೀಕೆ ಮಾಡಿದ್ದಾರೆ. ಹಾಗೇನೆ ಮೋದಿ ಅವರು Kanyakumari ಯಲ್ಲಿರೋ ವಿವೇಕಾನಂದ ಶಿಲಾ ಸ್ಮಾರಕದಲ್ಲಿ ಧ್ಯಾನ ಮಾಡ್ತಾ ಇರೋ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ Mamatha Banerjee ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚುನಾವಣಾ ಆಯೋಗಕ್ಕೆ ದೂರು ಕೊಡೋದಾಗಿ ಹೇಳ್ತಿದ್ದಾರೆ. ಒಂದ್ ವೇಳೆ ಮೋದಿ ಧ್ಯಾನವನ್ನ ಪ್ರಸಾರ ಮಾಡಿದ್ರೆ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆಯಾಗಲಿದ್ದು, ಇದ್ರ ಬಗ್ಗೆ ತೃಣಮೂಲ ಕಾಂಗ್ರೆಸ್ ಅಂದ್ರೆ ಟಿಎಂಸಿ ಚುನಾವಣಾ ಆಯೋಗಕ್ಕೆ ದೂರು ಕೊಡುತ್ತೆ ಅಂತ ತಿಳಿಸಿದ್ದಾರೆ. ಯಾರೇ ಆದರೂ ಧ್ಯಾನ ಮಾಡೋದಕ್ಕೆ ಕ್ಯಾಮೆರಾಗಳ ಅಗತ್ಯ ಇದೆಯಾ? ಇದು ಕೂಡ ಪ್ರಚಾರ ಮಾಡೋ ವಿಧಾನ ಆಗಿದೆ ಅಂತ ಆರೋಪ ಮಾಡ್ತಿದ್ದಾರೆ. ಹಾಗೇನೆ ಮೋದಿ ದೇವರಾಗಿದ್ರೆ ಯಾಕೆ ಧ್ಯಾನ ಮಾಡಬೇಕು, ಇತರರು ಅವರಿಗಾಗಿ ಧ್ಯಾನ ಮಾಡ್ಬೇಕಲ್ವಾ ಅಂತ ಕಟುವಾಗಿ ಟೀಕೆ ಮಾಡಿದ್ದಾರೆ. ಹಾಗೆ ಅವರ ಧ್ಯಾನವನ್ನ ದೂರದರ್ಶನದಲ್ಲಿ ಪ್ರಸಾರ ಮಾಡಿದ್ರೆ ಅದು ಎಂಸಿಸಿ ಉಲ್ಲಂಘನೆಯಾಗತ್ತೆ ಅಂತ ಆರೋಪ ಮಾಡಿ ಚುನಾವಣಾ ಆಯೋಗಕ್ಕೆ ದೂರು ಕೊಡೋದಾಗಿ ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇನ್ನು ಕಾಂಗ್ರೆಸ್ ಕೂಡ ಇದೇ ರೀತಿಯ ಆರೋಪವನ್ನ ಮಾಡ್ತಾ ಇದ್ದು, ಮಾದರಿ ನೀತಿ ಸಂಹಿತೆಯ ಸ್ಪಷ್ಟ ಉಲ್ಲಂಘನೆ ಆಗಿದೆ ಅಂತ ಹೇಳ್ತಾ ಇದೆ. ಮೋದಿ ಧ್ಯಾನದ ಸಮಯದಿಂದ ನಲವತ್ತೆಂಟು ಗಂಟೆಗಳ ನಂತರ ಅಂದ್ರೆ ಜೂನ್ ಒಂದರಂದು ಅಂತಿಮ ಹಂತದ ಲೋಕಸಭಾ ಚುನಾವಣೆ ನಡೆಯುತ್ತೆ. ಈ ಮೂಲಕ ಮೋದಿ ಈ ಸಂದರ್ಭದ ಲಾಭ ಪಡೆಯುವುದಕ್ಕೆ ಮುಂದಾಗಿದ್ದಾರೆ. ಇದು ಚುನಾವಣಾ ಪೂರ್ವ ಅವಧಿಯ ಸ್ಪಷ್ಟ ಉಲ್ಲಂಘನೆ ಅಂತ ಕಾಂಗ್ರೆಸ್ ಹೇಳ್ತಾ ಇದೆ. ಮೋದಿ ಧ್ಯಾನದ ದೃಶ್ಯಗಳನ್ನ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡದಂತೆ ನಿರ್ಬಂಧ ಹೇರುವಂತೆ ಕೋರಿ ಕಾಂಗ್ರೆಸ್ ಚುನಾವಣಾ ಆಯೋಗಕ್ಕೆ ಮನವಿ ಸಲ್ಲಿಸಿದೆ. ರಣದೀಪ್ ಸಿಂಗ್ ಸುರ್ಜೇವಾಲಾ, ಅಭಿಷೇಕ್ ಸಿಂಘ್ವಿ ಮತ್ತು ಸೈಯದ್ ನಾಸೀರ್ ಹುಸೇನ್ ಅವರನ್ನ ಒಳಗೊಂಡ ಕಾಂಗ್ರೆಸ್ ನಿಯೋಗ ಚುನಾವಣಾ ಆಯುಕ್ತರನ್ನ ಭೇಟಿ ಮಾಡಿ ಬಿಜೆಪಿಯಿಂದ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆಗೆ ಸಂಬಂಧಪಟ್ಟ ಹಾಗೆ ದೂರನ್ನ ಸಲ್ಲಿಸಿದೆ. ಸ್ವತಃ ನರೇಂದ್ರ ಮೋದಿ ಅವರು ಸ್ಪರ್ಧಿಸಿರೋ ವಾರಣಾಸಿ ಸೇರಿದ ಹಾಗೆ ವಿವಿಧ ಕಡೆ ಜೂನ್ ಒಂದಕ್ಕೆ ಎಲೆಕ್ಷನ್ ನಡೆಯುತ್ತೆ.
ಇಂತಹ ತಟಸ್ಥ ಅವಧಿಯಲ್ಲಿ ಮೋದಿ ಧ್ಯಾನ ಕಾರ್ಯಕ್ರಮ ನಡೆಸ್ತಾ ಇರೋದು ಜನಪ್ರತಿನಿಧಿಗಳ ಕಾಯ್ದೆ ಅಡಿ ಮಾದರಿ ನೀತಿ ಸಂಹಿತೆಯ ಸ್ಪಷ್ಟ ಉಲ್ಲಂಘನೆ ಆಗಿದೆ ಅಂತ ಕಾಂಗ್ರೆಸ್ ಹೇಳಿದೆ. ನರೇಂದ್ರ ಮೋದಿ ಪ್ರವಾಸದ ಕುರಿತಂತೆ ಮೇ ಇಪ್ಪತ್ತೆಂಟರಂದೇ ಅನೇಕ ಸುದ್ದಿವಾಹಿನಿಗಳು ವರದಿಯನ್ನ ಪ್ರಸಾರ ಮಾಡಿವೆ ಅಂತಾನೂ ಕಾಂಗ್ರೆಸ್ ಇಲ್ಲಿ ಹೇಳ್ಕೊಂಡಿದೆ. ಹಾಗೆ ಚುನಾವಣಾ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳು ಮತ್ತು ಅಭ್ಯರ್ಥಿಗಳು ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರದು ಅಂತ ಚುನಾವಣಾ ಆಯೋಗ ಹೊರಡಿಸಿರೋ ಆದೇಶಗಳಿಗೆ ಮೋದಿ ಪ್ರವಾಸ ವಿರುದ್ಧವಾಗಿದೆ ಅಂತಾನೂ ಕಾಂಗ್ರೆಸ್ ಹೇಳಿದೆ. ಮೇ ಮೂವತ್ತರ ಸಂಜೆ ಮೋದಿ ಧ್ಯಾನ ಶುರು ಮಾಡ್ತಾರೆ. ಮೇ ಮೂವತ್ತರಂದು ಚುನಾವಣಾ ಪೂರ್ವ ಅವಧಿ ಶುರುವಾಗುತ್ತೆ ಅಂತ ಎಲ್ರಿಗೂ ಗೊತ್ತಿದೆ. ಆದ್ರೂ ಅವರು ಮಾಡಿರೋ ಘೋಷಣೆ ನೀತಿ ಸಂಹಿತೆಯ ಉಲ್ಲಂಘನೆ, ಇದ್ರ ಬಗ್ಗೆ ನಾವು ದೂರು ಕೊಡ್ತಾ ಇದ್ದೀವಿ ಅಂತ ಕೂಡ ಕಾಂಗ್ರೆಸ್ ತಿಳಿಸಿದೆ. ಒಟ್ನಲ್ಲಿ ಮೋದಿ ಧ್ಯಾನ ಮಾಡ್ತಾರೆ ಅನ್ನುವಂಥ ವಿಚಾರ ಕೂಡ ಈಗ ಒಂದ್ ರೀತಿ ಪ್ರತಿಪಕ್ಷಗಳ ನಿದ್ದೆಗೆಡಿಸಿದೆ. ಯಾಕಂದ್ರೆ ಕಳೆದ ಎರಡು ಸಲ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು, ಎರಡ್ ಸಾವಿರದ ಹದಿನಾಲ್ಕು ಈ ಸಂದರ್ಭದ ಚುನಾವಣೆಯಲ್ಲೂ ಕೂಡ ಮೋದಿ ಆಧ್ಯಾತ್ಮಿಕ ಪ್ರವಾಸವನ್ನ ಕೈಗೊಂಡಿದ್ರು. ನಂತರ ಬಂದ ಚುನಾವಣಾ ರಿಸಲ್ಟ್ ಏನಾಗಿತ್ತು ಎಲ್ರಿಗೂ ಗೊತ್ತಿದೆ. ಮೋದಿ ಅಧಿಕಾರದ ಗದ್ದುಗೆ ಹಿಡಿದಿದ್ರು. ಈಗಲೂ ಕೂಡ ಅದೇ ರೀತಿಯ ವಾತಾವರಣ ನಿರ್ಮಾಣ ಆಗುತ್ತಾ ಅನ್ನುವಂಥ ಆತಂಕ ಪ್ರತಿಪಕ್ಷಗಳಲ್ಲಿ ನಿರ್ಮಾಣವಾಗಿದೆ.